Sanatana health care ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರಾ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ಸಮಸ್ಯೆಗಳಿದ್ದರೆ ಅವರು ದಯವಿಟ್ಟು ಈ ವಿಡಿಯೋಗಳನ್ನ ನೋಡ್ಕೊಳ್ಳಿ. ಯಾಕಂದರೆ ಈ ವಿಡಿಯೋದಲ್ಲಿ ಏನು ಬರ್ತಾ ಇದೆ, ಏನು ಹೇಳಿದ್ದಾರೆ ಪರಿಪೂರ್ಣವಾಗಿ ಫಸ್ಟಿಂದ ಎಂಡಿಂಗ್ವರೆಗೂ ನೋಡ್ಕೊಳ್ಳಿ. ಅಕಸ್ಮಾತ್ ಡೌಟ್ ಬಂತ ಇನ್ನೊಂದೆರಡು ಸರಿ ನೋಡಿ, ಆವಾಗ ನಿಮ್ಮ ಅನುಮಾನ ಪರಿಹಾರ ಆಗ್ತದೆ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮಗೆ ಸಿಗೋದಿಲ್ಲ ಸರ್, ಇಂಥ ಸಮಸ್ಯೆಗಳು ನಮಗಿದ್ದಾವೆ ಅನ್ನೋರು ಬಹಳಷ್ಟು ನೊಂದಿದ್ರೆ ಅಂಥವ್ರು ಮಾತ್ರ ದಯವಿಟ್ಟು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬೋದು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಬಹಳಷ್ಟು ಜನಗಳಲ್ಲಿ ಬಿ ಪಿ ಅನ್ನೋದು ಒಂಥರ ಮಾರಿಯಾಗಿ ಕೂತಿರ್ತದೆ. ಒಂದು I B P ಅಥವಾ ಲೋ ಬಿ ಪಿ ಎರಡೂ ಸಮಸ್ಯೆಗಳು ಬಹಳಷ್ಟು ಜನಗಳನ್ನ ಕಾಡ್ತಾ ಇರ್ತದೆ. ಕೆಲವು ವಿಡಿಯೋಗಳಲ್ಲಿ ಈಗ ಹೇಳ್ತಾ ಇರ್ತಾರೆ, ಸರ್ ನಮಗೆ ಬಿ ಪಿ ಬಗ್ಗೆ ಏನಾದರೂ ನಮಗೆ ಒಂದು ಮಾಹಿತಿ ಕೊಡಿ ಅಂತ ಕೇಳ್ತಿರ್ತಾರೆ. ಅಂಥವ್ರಿಗೆ ನಾನು ಇವತ್ತು ಒಂದು ಗಿಡನ ತೋರಿಸ್ಕೊಡ್ತೀನಿ. ಆ ಗಿಡ ಎಂತಕ್ಕೆ ಯೂಸ್ ಆಗುತ್ತೆ ಅಂದರೆ, ಬಿ ಪಿ ಇರ್ತಕ್ಕಂಥವ್ರು ಇದನ್ನು ಗಿಡನ ಪ್ರತಿನಿತ್ಯ ಬಳಸ್ಕೊತಾ ಬರ್ಬೋದು. ಏನಪ್ಪ ಅಂದರೆ ನೋಡಿ, ಇದು ಸರ್ಪಗಂಧ ಅಂತ ಕರಿತೀವಿ. ಇದ್ರ ಕಾಯಿಗಳು ಈ ರೀತಿ ಇರುತ್ತೆ ನೋಡಿ, ಇದು ಕಾಯಿಗಳು ಹಿಂಗಿರುತ್ತೆ. ಇದು ಸರ್ಪಗಂಧ ನೋಡಿ, ನಿಮ್ಮ ಸುತ್ತಮುತ್ತ ಇರ್ತದೆ. ಇದ್ಯಾವುದೋ ಗಬ್ಬು ಗಿಡ ಅಂತೇಳಿ ಹೊಡೆದು ಬಿಸಾಕ್ತಾ ಇರ್ತಾರೆ ತುಂಬಾ ಜನ. ಆ ಥರ ಏನು ಮಾಡೋಕೆ ಹೋಗ್ಬೇಡಿ. ಈ ಗಿಡಗಳನ್ನ ನೋಡ್ಕೊಳ್ಳಿ, ನೋಡ್ಕೊಂಡು ಕ್ಲಿಯರ್ ಆಗಿ ತೋರಿಸ್ತೀವಿ, ನೋಡ್ಕೊಳ್ಳಿ. ಈ ಸರ್ಪಗಂಧ ಇರ್ತಕ್ಕಂಥ ಜಾಗ ಎಲ್ಲಾನ ಇದ್ರೆ ನೀವೇನ್ ಮಾಡ್ತೀರಂದ್ರೆ ಬೇರುಗಳ ಸಮೇತ ಒಂದು ಸ್ವಲ್ಪ ಕಿತ್ಕೊಳ್ಳಿ. ಕೆಳಗಡೆ ಬೇರುಗಳು ಹೋಗಿರ್ತವೆ, ಬೇರುಗಳನ್ನ ನೀಟಾಗಿ ಕಟ್ ಮಾಡ್ಕೊಂಡು ಗಿಡನೆಲ್ಲ ಹಾಳು ಮಾಡೋಕೆ ಹೋಗಬೇಡಿ, ಬೇರು ಮಾತ್ರ ಕಟ್ ಮಾಡಿ. ಕಟ್ ಮಾಡ್ಬಿಟ್ಟು ತಗೊಂಡು ಆ ಗಿಡ ಬದುಕೋದಕ್ಕೆ ಬಿಟ್ಬಿಡಿ ಹಂಗೆ. ತಗೊಂಡು ಏನು ಮಾಡ್ತೀರಂದ್ರೆ ಅದನ್ನ ಚಿಕ್ಕ ಚಿಕ್ಕ ಪೀಸ್ಗಳು ನೀರಲ್ಲಿ ಹಾಕಿ ಫಸ್ಟು ತೊಳೆದು ಬಿಡಿ. ತೊಳೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ಗಳು ಮಾಡಿಬಿಟ್ಟು ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೂರ್ಣ ಮಾಡ್ಕೊಳ್ಳಿ. ಚೂರ್ಣ ಮಾಡಿಕೊಂಡು ಒಂದು ಬಾಟ್ಲಲ್ಲಿ ಎತ್ತಿ ಪಕ್ಕದಲ್ಲಿ ಇಟ್ಕೊಳ್ಳಿ. ಚೂರ್ಣ ಯಾವ ರೀತಿ ಅಂದರೆ ನುಣುಪಾಗಿರಬೇಕು. ಫಿಲ್ಟರ್ ವಸ್ತ್ರಗಾಳಿತ ಅಂತ ಕರಿತೀವಿ. ಕಾಟನ್ ಬಟ್ಟೆ ತಗೊಂಡು ಒಂದು ಪಾತ್ರೆ ಕಟ್ಬಿಟ್ಟು ಒಂದು ಸ್ಪೂನ ಈ ಪೌಡ್ರ್ ಹಾಕ್ಬಿಟ್ಟು ನೀಟಾಗಿ ಸ್ಪೂನಲ್ಲಿ ಹಿಂಗೆ ಕೆರಿತಾ ಇದ್ರೆ ಎಲ್ಲ ಕೆಳಗಡೆ ಹೋಗಿ ಕೂತಿರ್ತದೆ. ಅದನ್ನು ಮಾತ್ರ ಶೇಖರಣೆ ಮಾಡಿಕೊಂಡು ಒಂದು ಬಾಟ್ಲಲ್ಲಿ ಇಟ್ಕೊಳ್ಳಿ. ಪ್ರತಿನಿತ್ಯ ಮೂರು ಬೆಟ್ಟಿಗೆ ಎಷ್ಟು ಬರುತ್ತೋ ಅಷ್ಟು ಸುಮ್ಮನೆ ಹಂಗೆ ಹಿಡ್ಕೊಂಡು ಎತ್ತಿ ಬಾಯಿಗೆ ಹಾಕೊಂಡು ನೀರು ಕುಡಿದ್ಬಿಡಿ, ಬಿಸಿನೀರು. ಯಾವಾಗ? ರಾತ್ರಿ ಮಲಗಬೇಕಾದ್ರೆ. ಮಲಗೋದಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಈ ಪಾತ್ರ ಮಾಡ್ತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ಒನ್ ಟೈಮ್ ಮಾಡಿ ಸಾಕು. ಒಂದು ಫೈವ್ ಹಂಡ್ರೆಡ್ ಎಮ್ ಜಿ ಅಷ್ಟು ಪೌಡ್ರ್ ಮಾತ್ರ ಒಬ್ಬ ಹೊಟ್ಟೆಗೆ ಹೋಗ್ಬೇಕು, ಜಾಸ್ತಿ ಹೋಗೋದು ಬೇಡ. ಯಾಕಂದರೆ ವಿಪರೀತ ಕಸರ ಇರುತ್ತೆ, ಏನು ಸಮಸ್ಯೆ ಇಲ್ಲ. ಇದನ್ನು ತಗಂತ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ಶುಗರ್ ಆಗಬಹುದು, ಬಿ ಪಿ ಆಗಬಹುದು, ಈ ಸಮಸ್ಯೆ ಯಾರಿಗಾದ್ರೂ ಇದ್ದರೆ ಅದು ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಪ್ರತಿನಿತ್ಯ ಟ್ಯಾಬ್ಲೆಟ್ಗಳು ತಗೊತಾ ಇರ್ತೀರಾ, ನೂರ ನಲವತ್ತು, ನೂರ ಅರವತ್ತು, ನೂರ ಎಂಬತ್ತು ಇರ್ತದೆ. ಕೇಳಿದ್ರೆ ಸರ್ ಕಂಟ್ರೋಲು ಸರ್ ಅಂತಾರೆ. ಆದರೂ ಅವ್ರಿಗೆ ಬಿ ಪಿ ಅನ್ನೋ ಜಾಸ್ತಿನೇ ಇದ್ದೇ ಇರ್ತದೆ. ಅಂಥವ್ರು ಯಾರಾದರೂ ಇದ್ದರೆ ಈ ಥರ ತಗೋಬೋದು. ಅಕಸ್ಮಾತ್ ನಿಮಗೆ ಗಿಡ ಸಿಕ್ಕಿಲ್ಲ ಅಂದರೆ ಹತ್ತಿರದಲ್ಲಿರ್ತಕ್ಕಂಥ ಗ್ರಂಥಿಗೆ ಅಂಗಡಿಗಳಲ್ಲಿ ಆ ಮೂಲಿಕೆ ಸಿಗುತ್ತೆ.
ಅಥವಾ ಆಯುರ್ವೇದಿಕ್ ಶಾಪ್ಗಳಲ್ಲಿ ಹೋಗ್ಬಿಟ್ಟು ಸರ್ಪಗಂಧದ ಚೂರ್ಣ ಅಂತ ಕೇಳಿ ಕೊಡ್ತಾರೆ, ಅದನ್ನು ತಗೊಳ್ಳಿ. ತಗೊಂಡು ಪ್ರತಿನಿತ್ಯ ಬಳಸ್ತಾ ಬನ್ನಿ. ಅಕಸ್ಮಾತ್ ಇಲ್ಲ ಸರ್, ನಮ್ಗೆ ಬೇರೆ ಸಮಸ್ಯೆಗಳಿದ್ದಾವೆ, ಇದರಿಂದ ಶುಗರ್ ಇದೆ, ನರಗಳ ವೀಕ್ನೆಸ್ ಇದೆ, ಬಹಳಷ್ಟು ಸಮಸ್ಯೆಗಳಿದ್ದಾವೆ ಅಂತ ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನಾನು ಕಲಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ನಿಮ್ಗೆ ನೀವು ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.